ಸಾಂಬಸೇನೆ ಪೂಜ್ಯರ ಒಂದು ಕನಸಿದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕ, ಎಲ್ಲ ಗ್ರಾಮಗಳಲ್ಲಿ ಒಂದು ಸಾಂಬಸೇನಾ ಘಟಕ ಸ್ಥಾಪಿಸಬೇಕು. ಎಲ್ಲ ನಮ್ಮ ಎಲ್ಲ ತಾಲೂಕ ಈ ಭಾಗದ ಜನರಿಗೆ ಒಂದು ಸಂಘಟನೆ ಆಗಬೇಕು, ನಮ್ಮೆಲ್ಲರ ಒಂದು ಕೂಗಾಗಬೇಕು ಅಂತ ಹೇಳಿ ಈ ನಮ್ಮ ಪರಮ ಪೂಜ್ಯರು ಒಂದು ಕನಸು ಇವತ್ತು ನನಸಾಗ್ತಾ ಇದೆ. ಇವತ್ತು ಗುಲ್ಬರ್ಗ, ಬಿಜಾಪುರ, ಯಾದಗಿರಿ, ರಾಯಚೂರು ಜಿಲ್ಲೆಯಾದ್ಯಂತ ಸುಮಾರು ಸಾಂಬಸೇನಾ ಸಂಘಟನೆಗಳು ಸ್ಥಾಪನೆಯಾಗಿ ಇವತ್ತು ಸಾವಿರಾರು ಸಂಘಟನೆಗಳು ಇವತ್ತ ಗ್ರಾಮದಲ್ಲಿ ಆಗಿರ್ಬೋದು, ತಾಲೂಕಾಗಿರ್ಬೋದು, ಹುಬ್ಬಳ್ಳಿ ಮಟ್ಟದಲ್ಲಿ ಆಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇವತ್ತ ಎಲ್ಲ ಘಟಕಗಳು ಇವತ್ತ ಕಾರ್ಯರೂಪಕ್ಕೆ ಬಂದಿವೆ. ಅದೇ ರೀತಿ ಇವತ್ತು ನಮ್ಮ ಸಂಚಾಲಕರು ಹೇಳಿದ್ರು, ಇಲ್ಲಿನೂ ಕೂಡ ಒಂದು ಸಾಂಬಸೇನೆ ಘಟಕ ತಯಾರಾಗಿದೆ ಅಂತ. ಅವರಿಗೂ ಕೂಡ ನಮ್ಮ ಸಾಂಬಸೇನೆ ವತಿಯಿಂದ ಇವತ್ತು ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಇವತ್ತು ಈ ಸಂಘಟನೆ ಯಾಕೆ ಕಟ್ಟಬೇಕು, ಈ ಸಂಘಟನೆ ಕಟ್ಟಿದಂತ ನಮ್ಮ ಗುರುಗಳ ಒಂದು ವಿಚಾರ ಏನು, ಅವರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರ ಎಲ್ಲರಿಗೂ ನ್ಯಾಯ ಸಿಗಬೇಕು, ಎಲ್ಲರಿಗೂ ಇವತ್ತ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ದೀನ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವಂತ ಈ ಒಂದು ಸಂಘಟನೆ ಸಾಂಬಸೇನೆ ಸಂಘಟನೆ. ಈ ಒಂದು ಸಂಘಟನೆಯಲ್ಲಿ ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನಿಂದ ಕೆಲಸ ಮಾಡಿ ಈ ಒಂದು ಸಂಘಟನೆ ನಾವೆಲ್ಲ ತಗೊಂಡು ಹೋಗ್ಬೇಕಿದೆ. ನಮಗೆ ಏನೇ ಅನ್ಯಾಯ ಅತ್ಯಾಚಾರ ಏನಾದ್ರೂ ಸರ್ಕಾರದ ಪರವಾಗಿ ಯಾವುದೇ ತರದ ಒಂದು ಕೆಲಸ ಏನೇ ಇದ್ರೂ ಕೂಡ ಒಂದು ಈ ನಮ್ಮ ಒಂದು ಸಂಘಟನೆ ವತಿಯಿಂದ ನಾವು ಸರ್ಕಾರಕ್ಕ ಒಂದು ಬಿಸಿ ಮುಟ್ಟಿಸುವ ಕೆಲಸ ಆಗಿರ್ಬೋದು, ಮತ್ತು ಸರ್ಕಾರಕ್ಕೆ ನಮ್ಮ ಕೂಗು ಕೇಳುವಂತ ಒಂದು ಕೆಲಸ ಆಗಿರ್ಬೋದು, ರಾಜ್ಯ ಮಟ್ಟದಾಗಿರ್ಬೋದು, ಇವತ್ತು ಮುಖ್ಯಮಂತ್ರಿ ಆಗಿರ್ಬೋದು, ಎಲ್ಲ ಮಂತ್ರಿಗಳಾಗಿರ್ಬೋದು, IAS ಆಫೀಸರ್ಗಳು ಆಗಿರ್ಬೋದು, IPS ಆಫೀಸರ್ಗಳು ಆಗಿರ್ಬೋದು, ಅವರೆಲ್ಲರನ್ನ ನೇರವಾಗಿ ನಮ್ಮ ಸಂಘಟನೆ ಮುಖಾಂತರ ಯಾವುದೇ ಸಮಸ್ಯೆ ಇದ್ರೆ ಅವ್ರಿಗೆ ಹೋಗಿ ಭೇಟಿಯಾಗಿ ಅವ್ರ ಬಳಿ ಕೆಲಸ ತಗೊಳ್ಳುವಂತ ವ್ಯವಸ್ಥೆ ನಮ್ಮ ಸಾಂಬಸೇನೆಯಲ್ಲಿದೆ. ಗ್ರಾಮದ ಯಾವುದೇ ಕೆಲಸ ಇರ್ಬೋದು, ಮತ್ತೊಂದು ಮತ್ತೊಂದು ಇನ್ನೊತ್ರ ಯಾವುದೇ ಪರ್ಸನಲ್ ವೈಯಕ್ತಿಕ ಕೆಲಸಗಳಿರ್ಬೋದು, ಯಾವುದೇ ಕೆಲಸಗಳಿದ್ರೂ ಕೂಡ ನಮ್ಮ ಸಾಂಬ ಸೇನೆಯಿಂದ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂತ ರೀತಿಯಲ್ಲಿ ಪೂಜ್ಯರು ಈ ಒಂದು ಸಂಘಟನೆಯನ್ನು ಹುಟ್ಟಾಕಿ ಇವತ್ತು ಸಾವಿರಾರು ಜನರು, ಇವತ್ತು ನಮ್ಮ ಪೂಜ್ಯರು ಒಂದು ಒಂದು ಕೂಗು ಕೊಟ್ರ ಇವತ್ತ ಸಾಂಬ ಸೇನೆ ಎಲ್ಲರೂ ಒಂದೇ ಕಡೆ ಸಾಂಬ ಸೇನಾ ಕಾರ್ಯಕರ್ತರು ಜಮಾ ಆಗ್ಬೇಕಂದ್ರೆ 1 ಲಕ್ಷ ಜಮಾ ಆಗಂತ ಒಂದು ಕೆಪಾಸಿಟಿ ಇವತ್ತು ನಮ್ಮ ಸಾಂಬ ಸಂಘಕ್ಕಿದೆ. 1 ಲಕ್ಷ ಜನರು ಕೂಡ ಒಂದು ಪೂಜ್ಯರ ಕೂಗಿಗೆ ಕರೆದು ಒಂದು ಜಮಾ ಆಗುವಂತ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಸಾಂಬ ಸೇನೆಗೆ ಕೈ ಜೋಡಿಸಿ ತಾವು ಇವತ್ತೇನು ಈ ಸಾಂಬ ಸೇನೆಗೆ ಸೇರ್ಕೊಂಡ್ರೆ ತಮಗೆ ಇನ್ನೊಮ್ಮೆ ಈ ಮೂಲಕ ತಮ್ಮ ಸ್ವಾಗತವನ್ನು ಕೋರುತ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಬೀದರ್ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಸಾಂಬ ಸೇನೆ ಕಟ್ಟೋಣ ನಾವು ನೀವೆಲ್ಲರೂ ಕೂಡಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡುತ್ತಾ, ಇವತ್ತ ಇಲ್ಲಿ ಕರೆದು ನಮಗೆಲ್ಲ ಸನ್ಮಾನ ಮಾಡಿ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಪೂಜ್ಯರ ಪಾದಕ್ಕೂ ಒಂದು ನಮಸ್ಕಾರ ಮಾಡಿ ನಾಲ್ಕು ಮಾತು ಮುಗಿಸ್ತೀನಿ. ಜೈ.
ಅಲ್ಲಿ ಹಾಜರಿದ್ದು ತಕ್ಷಣದಲ್ಲಿ ನೀವು ಕೆಲಸ ಕಾರ್ಯಗಳನ್ನ ಯಶಸ್ವಿಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನ ಎಷ್ಟು ವೈಚಾರಿಕವಾಗಿ ಅವರು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ತಿಳಿಸುತ್ತಾ, ಅವನು ಆಲ್ಹೋರ್ ಇವರು ಕೂಡ ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತಿನ ಬಾಗಿಪುರ ಗ್ರಾಮದಲ್ಲಿ ಮಹೋತ್ಸವದ ಅಂಗವಾಗಿ ಈ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ಇವತ್ತು ನಾನು ಅಲ್ಗುಡದಲ್ಲಿ ನೋಡ್ತೀನಿ, ಬಹಳಷ್ಟು ಜನರು ಪಾದಯಾತ್ರೆ ಮೂಲಕ ಇವತ್ತ ಅಪ್ಪಾಜಿಯವರ ದರ್ಶನ ಮಾಡ್ಲಿಕ್ಕೆ ಕೇಸರಿ ಬೆಟ್ಟ ಮತ್ತು ವಿಕೆ ಸರಗಾರದಲ್ಲಿ ಬಹಳಾಗಿ ಜನರು ಅವರ ಆಶೀರ್ವಾದ ಈ ಭಾಗದಲ್ಲಿ 11 ದಿವಸ ಸತತವಾಗಿ ಇವತ್ತ ಈ ಭಾಗ ಇಬ್ಬರಿಗದು ಭಾಗ್ಯ ಅಂತ ನಾ ಹೇಳಿಕೊಳ್ತಿದ್ದೇನೆ. ಯಾಕಂದರೆ ಅಪ್ಪವರು ಎಲ್ಲೇ ನಾವು ಕಾರ್ಯಕ್ರಮ ಟೈಪ್ ಬಹಳ ಆಗಿ ಅವ್ರಿಗೆ ಬಹಳಷ್ಟು ಕಾರ್ಯಕ್ರಮ ಇರ್ತಾವ. ಇಂಥ ಒಂದು ಪುಟ್ಟ ಗ್ರಾಮದಲ್ಲಿ ಬಂದು 11 ದಿವಸ ಪ್ರವಚನ ಹೇಳಬೇಕಾದ್ರೆ ಈ ಊರದ ಭಾಗ್ಯ ಅಂತ ನಾ ಕೇಳಿಕೊಳ್ತಿದ್ದೇನೆ ಅಪ್ಪವ್ರಿಗೆ. ಅದೇ ರೀತಿಯಾಗಿ ಅದೇರಿಂದ ಇವತ್ತು ಅಪ್ಪಾಜಿಯವರು ನೀವೆಲ್ಲ ನೋಡ್ದ ನಾವು ಬರೋ ಟೈಮಿಗೆ ಅಂಬೇಡ್ಕರ್ ಚೌಕದಿಂದ ಮೆರವಣಿಗೆ, ನಿಮ್ ಡೋಳ ಮತ್ತೆಲ್ಲ ನಿಮ್ದೆಲ್ಲ ಆರತಿ ಎಲ್ಲ ತಾಯಿದಿಂದ್ರೆಲ್ಲ ಏನ್ ಕೊಡ ಇದು ಮಾಡಿದ್ರಿ, ಬಹಳ ಆಗಿ ವಿಜೃಂಭಣೆಯಿಂದ ಆಯ್ತು. ಅದೇ ರೀತಿಯಿಂದ ಅಪ್ಪರನ್ನು ತುಲಾಭಾರ ಕಾರ್ಯಕ್ರಮ 254 ಇವತ್ತು ತುಲಾಭಾರ ಕಾರ್ಯಕ್ರಮ ಬಾಗಿಪುರದಲ್ಲಿ ಆಗ್ಯದ. ಅದೇ ರೀತಿಯಿಂದ ಅಪ್ಪಾಜಿಯವರು, ನಾನು ಬಹಳ ಅಪ್ಪಾಜಿಯವರು ಈಗಿನ ಒಂದು 10-15 ವರ್ಷದವ್ರು ಆಶೀರ್ವಾದ ತೊಗೊಂಡಿದ್ದೆ ಅಪ್ಪವ್ರಿಗೆ. ನಮ್ಮ ಊರಿಂದು ಶಿವಶರಣ ಸ್ವಾಮಿ ಅಂತಿದ್ದರು, ಅವ್ರ ಅಪ್ಪರ ಮಠದಾಗೆ ಇರ್ತಾರು. ಅವ್ರು ಶಿವಶರಣ ಸ್ವಾಮಿ ಒಯ್ದು ನಂಗೆ ಮಠದಾಗ ಒಯ್ದು ಆಶೀರ್ವಾದ ಮಾಡಿದ್ರೆ ನಮ್ಮ ಅಲಗೂಡು ಗ್ರಾಮದಲ್ಲಿ ಯಾರು ಅಧ್ಯಕ್ಷ ಆಗಿದ್ದಿಲ್ಲ. ನನಗೆ ಅಪ್ಪರ ಆಶೀರ್ವಾದ 10 ವರ್ಷ ಅಧ್ಯಕ್ಷ ಮಾಡಿದ ಅಲಗೂಡು ಗ್ರಾಮ ಪಂಚಾಯತ್ ಅಪ್ಪರು 10 ವರ್ಷ. ಅದೇ ರೀತಿಯಿಂದ ಅಪ್ಪವ್ರೆ, ಈ ಭಾಗದಾಗ ನೀವು ಬಹಳ ಜರೂರಿ ಅದ ಅಪ್ಪರು, ನಮ್ಮೆಲ್ಲ ಜನರಿಗೆ ಆಶೀರ್ವಾದ ಮಾಡೋದು. ಇದೇ ರೀತಿಯಿಂದ ಇಲ್ಲಾಟ ಬಹಳಷ್ಟು ನಮ್ಗೆ ಇವತ್ತಿಲ್ಲ ಕರೆಸಿ ನಮ್ಮ ಜನರಿಗೇನೆಲ್ಲ ಸನ್ಮಾನ ಮಾಡಿದ್ರಿ, ನಿಮ್ ಪ್ರೀತಿ ತೋರಿಸಿದ್ರಿ, ಇದು ಯಾವಾಗ ನಿಮ್ಮ ಚಿರಋಣಿಯಾಗಿ ಇರ್ತೀನಂತ ಕೇಳಿಕೊಳ್ತಿದ್ದೇನೆ. ಅದೇ ರೀತಿಯಾಗಿ ಮಾಜಿ MLC Vijay Singh ಸಾಹೇಬರು ಈ ಕಾರ್ಯಕ್ರಮ ಬರ್ಬೇಕಾಗಿತ್ತು. ಇವತ್ತ ಅಹಮದಾಬಾದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದದ.
ಈಗ ಒಂದು 10-15 ಅವಧಿ ಟೈಮಲ್ಲಿ ಮುತ್ತವ್ರ ಆಶೀರ್ವಾದ ತಗೊಂಡ್ರು. ಸನ್ಮಾನ್ಯ DK Shivakumar ಅವ್ರ ಜೊತೆಯಲ್ಲಿದ್ರು. ಅಪ್ಪರೇ ಪುನಃ ಬಂದಾಗ ನಿಮ್ ಬೆಟ್ಟಕ್ಕೆ ಬರ್ತೀನಿ, ನಾ ಈಗ ಒಂದು ಕಾರ್ಯಕ್ರಮದಾಗ ಇದ್ದ ಬರ್ಲಕ್ಕಾಗಿಲ್ಲ ಅಂತ ಅವ್ರ ಆಶೀರ್ವಾದ ತಗೊಂಡಿದ್ದಾರೆ. ಅಪ್ಪರೇ, ನೀವು ನಮ್ಗೆ ಸದಾ ನಮ್ಮ ಬಸವ ಕಲ್ಯಾಣ ನಿಮ್ಮ ಆಶೀರ್ವಾದ ಇರ್ಬೇಕು. ನಿಮ್ದು ಏನಿದು ನಿಮ್ದು ಯಾವಾಗ ತಪಸ್ವಿ ಯಾವ ಸಾಮ್ ಸೈನ್ಯ ಅವರಿಗೆ ನಾವು ಬಸವ ಕಲ್ಯಾಣದಲ್ಲಿ ನಿಮ್ಗೆ ಯೇಸು ನಮ್ ಯಶಸ್ಸು ನಮ್ದು ಎಲ್ಲ ಜನರಾಗಿ ನಾವ್ ಎಷ್ಟು ಹೆಲ್ಪ್ ಮಾಡ್ಬೇಕಂಬುದು. ಅದೇ ರೀತಿಯಿಂದಾಗಿ ಇದೇ ಊರಿನ ನಮಗೆಲ್ಲ ಕಾರ್ಯಕ್ರಮದಲ್ಲಿ ಆಹ್ವಾನ ಕೊಟ್ಟಿದಂತ ವಿಜಯ್ ಕುಮಾರ್ ಹಿರೇಮಠ ಅವರೇ, ಕಲ್ಯಾಣರಾವ್ ಪಾಟೀಲ್ ಅವರೇ, ಸಂಗಮೇಶ್ ಪಾಟೀಲ್ ಅವರೇ, ಗುರ್ಲಿಂಗಪ್ಪ ಅವರೇ, ಬಸವರಾಜ್ ಅವರೇ, ಶಬ್ಬೀರ್ ಅವರೇ, ಅನಿಲ್ ಕುಮಾರ್ ಅವರೇ, ಇಲ್ಲಿ ಈ ವೇದಿಕೆ ಮೇಲೆ ಊರಿನೆಲ್ಲ ನಮಗೆ ಅಪ್ಪರಿಗೆ ಸನ್ಮಾನ ಮಾಡಿ ಅಪ್ಪರಿಗೆ ಇದು ಮಾಡಿ ಸಮೇತ ನಿಮ್ಮೆಲ್ಲರಿಗೆ ಇನ್ನೊಂದು ಸಲ ಶರಣ ಶರಣಾರ್ಥಿ ಮಾಡಿ ನಾಲ್ಕು ಮಾತು ಮುಗಿಸ್ತೀನಿ.
ನಾವು ಬಸವ ಕಲ್ಯಾಣದಲ್ಲಿ ನಿಮ್ಗೆ ನಮ್ ನಾವು
ಅಪ್ಪರಿಗೆ ಸನ್ಮಾನ ಮಾಡಿ ಅಪ್ಪರಿಗೆ ಇದು ಮಾಡಿ ಸಮೇತ ನಿಮ್ಮೆಲ್ಲರಿಗೆ.
ಚಾಚಾರ್ಯ ಮಹಾರಾಜ್ ಕಿ ಜೈ. ಸಾಂಬ ಶಿವ ಜೈ.
ಆಗಮಿಸಬೇಕು. ವೀರಣ್ಣ ಪ್ರತಾಪದ ಶಿಕ್ಷಕರು ಅವರು ಸಹಿತ ಈ ಶಬೀರ್ ಶೇಖ್ ಅವರು ತಮ್ಮ ಅದೇ ರೀತಿ ಶರಣಪ್ಪ ಆರ್ ಕುಮಾರ್ ಅವರಿಗೂ ಸಹಿತ ಶ್ರೀಗಳು ಆಶೀರ್ವದಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಗೌರಸಿದ್ದಪ್ಪ ಎಸ್ ಎಡಂಪಳ್ಳಿ, ಗೌರಸಿದ್ದಪ್ಪ ಎಸ್ ಎಡಂಪಳ್ಳಿ ಅವರು ತಮ್ಮ 11 ದಿನಗಳ ಪ್ರವಚನ ಕಾರ್ಯ ಆಗಮಿಸಿ ಶ್ರೀಗಳ ಆಶೀರ್ವಾದ. ಅದೇ ರೀತಿ ಪ್ರತ್ಯೇಕ ವತಿಯಿಂದ.
ಹಾಗೆ ಶಿವ ಮಹಾದೇವ್ ಸಂಗಮೇಶ್ ಎಲ್ಲಿದ್ದ ಗೌಡ ಬರ್ಬೇಕು.
ಸುಮಾರು 6
ವಿಜಯ್ ಮಹಾರಾಜ್ ಕಿ ಜೈ. ಸಮಾರೋಹ ಏ ಪಾತ್ರ ಸಮಾರೋಹ.
ಬದುಕು ಕಟ್ಟಬೇಕು ಅಂತ ಹೇಳಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಧರ್ಮ ಜಾಗೃತಿ ಮಾಡುವಂತ ಶ್ರೇಷ್ಠ ಸಂತ ಅದು ನಮ್ಮ ದ್ವಿತೀಯ ಸಾಂಬಶಿವ ಯೋಗಿಗಳು ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಲ್ಲ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ಹೇಳಿ. ಯಾಕಂತಂದ್ರೆ ಆ ಪೂಜ್ಯರು ಮನಸ್ಸು ಮಾಡುವಂತ ಆ ಕೇಸರಿ ಬೆಟ್ಟದಲ್ಲಿ ತಮ್ಮ ಭಕ್ತರನ್ನೆಲ್ಲರೂ ಉದ್ದೇಶಿಸಿ ಅವರಿಗೆ ಒಂದು ರಕ್ಷಣೆ ಮಾಡುವ ಮುಖಾಂತರ ಅವರಿಗೆ ಒಂದು ಭಕ್ತಿ ಮಾರ್ಗದಲ್ಲಿ ಅವರ ಮನೆ ಮಠವನ್ನು ಒಳ್ಳೆ ರೀತಿ ಮಾಡುವ ಮುಖಾಂತರ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ದ್ವಿತೀಯ ಸಾಂಬಶಿವಯೋಗಿಗಳು ಬರೀ ಒಂದು ಮಠದ ಅಷ್ಟೇ ಸೀಮಿತ ಅಲ್ಲ, ಇಡೀ ನಮ್ಮ ಭಾಗದಲ್ಲಿರುವಂತಹ ಪ್ರತಿಯೊಂದು ಹಳ್ಳಿ ಹಳ್ಳಿ ಕೂಡ ಪ್ರತಿ ಗಲ್ಲಿಗೆಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಒಳ್ಳೆ ಸೆಕೆಂಡ್ ಸಿಂಗಾಪುರ್ ಮಾಡುವಂತ ಒಂದು ಕನಸು ಕಂಡಿರ್ತಾರೆ. ಆ ಕನಸಿಗೆ ನಾವು ನನಸು ಮಾಡ್ಬೇಕು ಅಂತ ಹೇಳಿ ನಾವು ಕೂಡ ಪಣ ತೊಟ್ಟಿದ್ದೀವಿ. ಹಾಗಾಗಿ ನಾವು ಕೂಡ ನಮ್ಮ ಮನೆ ಮಠವನ್ನು ಬಿಟ್ಟು ದ್ವಿತೀಯ ಸಾಂಬಶಿವಗಳು ಕೂಡ ಅವ್ರಿಗೆ ಕೂಡ ಬೆನ್ನೆಲುಬಾಗಿ.
ನಾವು ಕೂಡ ಪ್ರತಿ ಹಳ್ಳಿಯಲ್ಲೂ ಕೂಡ ಮಾದರಿ ಮಾಡಬೇಕು ಅಂತ ಹೇಳಿ ನಾವು ಕೂಡ ಹೊಂದಿದ್ದೀವಿ, ಒಂದು ಜೊತೆಗಿದ್ದೀವಿ. ಯಾಕಂತಂದ್ರ ನುಡಿದಂತೆ ನಡೆದು.
ಜೈ ಗುರುವೇ ದಿಗಂಬರನೇ, ಜೈ ಜೈ ಗುರು ಸಾಂಬ ಶಿವನೇ. ಭಜಿಸುವ ಭಕ್ತರ ಭವತಾಪಹರನೆ, ಭಜಿಸುವ ಭಕ್ತರ ಭವತಾಪಹರನೆ, ಕರುಣಿಸೋ ಕಾಯನ್ನ ಶ್ರೀಕಲ್ಪತರುವೆ, ಕರುಣಿಸೋ ಕಾಯನ್ನ ಶ್ರೀಕಲ್ಪತರುವೆ. ಮೊಟ್ಟ ಮೊದಲಿಗೆ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಧ್ಯಾನಿಸಿ ನಿತ್ಯ ಭಕ್ತಿಯಿಂದ ಬಾಗಿ ಬಂದ ಭಕ್ತರನ್ನ ಪೊರೆಯುವ ಕರುಣಾಕರ ದಯಾಸಾಗರ ಸದ್ಗುರು ದಿಗಂಬರೇಶ್ವರನ್ನು ಮೊದಲು ಮಾಡಿ ತಪೋನಿಧಿ ಸಾಂಬ ಶಿವಯೋಗೀಶ್ವರ ಪರ್ಯಂತರವಾಗಿ ಬಂದ ಪವಿತ್ರ ಗುರು ಪರಂಪರೆಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಹನುಮಾನ ದೇವಸ್ಥಾನದಲ್ಲಿ ಹನುಮಾನ ದೇವರ ಜಯಂತಿ ಮಹೋತ್ಸವದ ನಿಮಿತ್ತವಾಗಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಗುರುಗಳ ಉತ್ಸವವನ್ನು ವೈಭವದ ಮೂಲಕವಾಗಿ ಗ್ರಾಮದ ರಾಜ್ಯ ಬೀದಿಯಲ್ಲಿ ಬರಮಾಡಿಕೊಂಡು ಎಲ್ಲ ಗಣ್ಯಮಾನ್ಯರ ಆಶೀರ್ವಚ ಸತ್ಕಾರವನ್ನು ಮಾಡಿ ಭಾಷಣ ಮುಗಿದ ಮೇಲೆ ಕೊನೆಯದಾಗಿ ಆಶೀರ್ವಚನಕ್ಕಾಗಿ ಕಾದು ಕೂತಂತ ನಿಮ್ಮೆಲ್ಲರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು ಸದ್ಬುದ್ಧಿ ಸನ್ಮಂಗಲ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ, ಇದುವರೆಗೆ ಮಾತನಾಡಿದಂತ ಸಾಂಸೇನೆ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶ್ರೀ ಶರಣಗೌಡ ಪಾಟೀಲ್ರವರೇ, ಆನಗೂಡದ ಶ್ರೀ ಶರಣು ಪಾಟೀಲ್ರವರೇ, ನಿಮ್ಮೆಲ್ಲರನ್ನು ವಿಶೇಷ ರೀತಿಯಲ್ಲಿ ಸಾಂಬಸೇನೆಯನ್ನು ಕುರಿತು ಪರಿಚಯಿಸಿದಂಥ ಶ್ರೀ ಮಲ್ಲಿಕಾರ್ಜುನ್ ಸಾಮ್ರಾಟ್ರವರೇ, ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ 11 ದಿನಗಳ ಪರ್ಯಂತರವಾಗಿ ತನು ಮನ ಧನದಿಂದ ಮತ್ತು ಶ್ರದ್ಧೆಯಿಂದ, ಭಕ್ತಿ ಪ್ರೀತಿಯಿಂದ ಮತ್ತು ಅಭಿಮಾನದಿಂದ ಮಾಡಿದಂಥ ಈ ಮಲ್ಲಿಕಾರ್ಜುನ ದೇವಸ್ಥಾನ ಕಮಿಟಿಯ ಸಮಸ್ತ ಪಂಚ ಕಮಿಟಿಯ ಅಧ್ಯಕ್ಷರ ಮೊದಲು ಮಾಡಿಕೊಂಡು ಸಮಸ್ತ ಪದಾಧಿಕಾರಿಗಳೇ, ಸಂಗೀತವನ್ನು 11 ದಿನಗಳವರೆಗೂ ಹೇಳಿದ ಶ್ರೀ ಬಸಯ್ಯ ಸರ್ ಅವರೇ, ಎಲ್ಲರಿಗೂ ನಮ್ಮ ಈ ಬಾಗಹಿಪ್ಪರಗಿ ಗ್ರಾಮದಲ್ಲಿರುವಂಥ ಪ್ರತಿಯೊಬ್ಬ ತಾಯಂದಿರು ಇವತ್ತು ವಿಶೇಷವಾಗಿ ಒಂದೇ ಲಾಂಛನವನ್ನು ಧರಿಸಿಕೊಂಡು ಸದು ಹೃದಯದಿಂದ ಭಕ್ತಿ ಭಾವದಿಂದ ಪೂರ್ಣ ಕುಂಭದಿಂದ ಸ್ವಾಗತ ಮಾಡಿ ಸಾಂಬಸೇನೆ ಎನ್ನುವಂಥ ಸೈನ್ಯವನ್ನು ಕೂಡ ನೀವು ಸುಂದರವಾಗಿ ನಿಂತಂಥವರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು ಸಮೃದ್ಧಿ ಸನ್ಮಂಗಲ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ. ಮತ್ತು ಕಲಬುರಗಿ ಮಹಾನಗರದಿಂದ ಮಲ್ಲಿಕಾರ್ಜುನ್ ದೇವಸ್ಥಾನ ಪಂಚ ಕಮಿಟಿಯ ಸಮಸ್ತ ಪದಾಧಿಕಾರಿಗಳು, ಸಲ್ಗರ್ ಕಲ್ಕುಟಗಿ ಮಹಾರಾಷ್ಟ್ರ ಅನೇಕ ಗ್ರಾಮಗಳಿಂದ ಬಂದಿರುವಂತ ಎಲ್ಲ ಗಣ್ಯಮಾನ್ಯರು, ನೀವೆಲ್ಲರೂ ಇದಕ್ಕೆ ಯಾರೂ ನಂಬಬಾರದು. ಯಾವಾಗ ಕೈ ಕೊಡ್ತದಂತ ಗೊತ್ತೇ ಆಗಲ್ಲ. ಒಂದು ಸಾರೆ ದೊಡ್ಡದೊಂದು ಲಗ್ನ ಇತ್ತು, ದೊಡ್ಡ ಪ್ರಮಾಣದ ಲಗ್ನ ಇಟ್ಕೊಂಡಿದ್ರು, ದೊಡ್ಡ ಕಲ್ಯಾಣ ಮಂಟಪ, ದೊಡ್ಡ ಶ್ರೀಮಂತರು ಮದ್ವಿ ಇಟ್ಕೊಂಡಾರ, ಬಹಳ ಚಂದ ಅರೇಂಜ್ಮೆಂಟ್ ಮಾಡಿದ್ರು. ಆ ಕಾರ್ಯಕ್ರಮದೊಳಗ ಲಗ್ನ ಮಾಡಂತ ಟೈಮ್ನೊಳಗ ಮದಿಮಗಳ ಕೈಯಾಗ ತಾಳಿ ಕೊಟ್ಟಾರ, ಮದಿಮಗನ ಕೈಯಾಗ ತಾಳಿ ಕೊಟ್ಟಾರ. ಹೆಂಡತಿ ಮದಿಮಗಳ ಕೊಳ್ಳ ಕಟ್ಟಬೇಕಲ್ಲ, ಮಂತ್ರ ಹೇಳೋದೆಲ್ಲ ಆಯ್ತು, ಇನ್ನೇನು ತಾಳಿ ಕಟ್ಟಬೇಕನ್ನಂತ ಟೈಮ್ನೊಳಗ ಕರೆಂಟ್ ಹೋಯ್ತು. ಕರೆಂಟ್ ಹೋಗ್ಬೇಕಾದ್ರ ಕತ್ತಲದೊಳಗ ಕಾಣ್ಲಾರ್ದಕ್ಕ ಅವ ಏನ್ ಮಾಡಿದ್ದ ಮದಿಮಗ, ನಮ್ಮಲ್ಲಿ ಒಂದು ಪದ್ಧತಿ ಅದ, ಮದಿಮಗಳಿಗೆ ಒಬ್ಬಳಿಗೆ ಕೂಡ್ಸಲ್ಲ, ಸಂಗಾಟ ಯಾರೋ ಒಬ್ರು ಹಿರಿಯರು ಇರ್ತಾರ. ಆ ಮದಿಮಗಳ ಮೇಲೆ ಬಹಳ ಕಾಳಜಿ ಇದ್ಲು ಅವ್ರ ಆಯಿ, ಆಯಿ ಸಂಗಾಟ ಕುಂತಿದ್ಲು. ಕರೆಂಟ್ ಹೋಗ್ಬೇಕಾದ್ರ ಕತ್ತಲದೊಳಗ ಮೊಮ್ಮಗಳಿಗೆ ಕಟ್ಟಂತ ತಾಳಿ ಆಯಿ ಕೊಳ್ಳ ಕಟ್ಟಿದ್ದ ಕತ್ತಲದೊಳಗ. ಇದು ಕರೆಂಟ್ ಏನ್ ಇರ್ತದಲ್ಲ, ಇದು ಹಿಂಗೆ ಮಾಡ್ತದ ಕೆಲ್ಸ. ನೀವೆಲ್ಲರೂ ಒಂದೇ ನಮ್ನಿ ಸೀರೆ ಉಟ್ಕೊಂಡು, ಒಂದೇ ತರ ತಲೆ ಮೇಲೆ ಕುಂಭ ಇಟ್ಕೊಂಡು, ಒಂದೇ ನಮ್ನಿ ಜೈಘೋಷ ಮಾಡ್ಕೊಂತ ಬರೋದು ಅದಕ್ಕೆ ಚಂದ ಕಾಣಿಸ್ಲಕ್ಕಿಲ್ಲೇನೋ. ಹೊಟ್ಟೆ ಕಿಚ್ಚು ಬಿದ್ದು ಹೋಗಿರ್ಬೇಕು. ನಿಮಗ್ ಮೊದಲೇ ಗೊತ್ತದು, ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಕೂತೀರಿ.
11 ದಿನಗಳ ಪರ್ಯಂತರ ತಪೋನಿಧಿ ಸಾಂಬ ಶಿವಯೋಗೀಶ್ವರರನ್ನು ಕುರಿತು, ಮಾನವ ಧರ್ಮವನ್ನು ಕುರಿತು, ಮನುಷ್ಯನ ಜೀವನ ಬದುಕಿನ ಶೈಲಿಯನ್ನು ಎಲ್ಲವನ್ನು ಕುರಿತು, ಮಾನವ ಜನ್ಮದಲ್ಲಿ ಬಂದು ಏನ್ ಮಾಡಬೇಕು ಅನ್ನುವಂಥ ಸಮಸ್ತ ವಿಷಯಗಳನ್ನ ಎಲ್ಲರೂ ತಿಳ್ಕೊಂಡಂತವರಾಗಿದ್ದೀರಿ. ಈ ಇವತ್ತಿನ ದಿವಸ ಹೆಚ್ಚಿಗೆ ಏನು ಹೇಳೋದಿಲ್ಲ. 11 ದಿವಸ ಏನು ಕೇಳಿರಿ, 11 ದಿವಸ ಏನು ತಿಳ್ಕೊಂಡಿರಿ, ಅದಷ್ಟು ನೆನಪಿನಾಗ ಇಟ್ಕೊಂಡ್ರೆ ಸಾಕು. 12ನೇ ದಿವಸ ಏನ್ ಹೇಳ್ಬೇಕಾಗ್ಯದ ಅಂತಂದ್ರೆ 11 ದಿನ ಹೇಳಿದ್ದನ್ನ ನೆನಪಿನಾಗ ಇಟ್ಕೊಂಡು ಮರಿಲಾರ್ದೆ ಇರಬೇಕು. ಒಬ್ಬಾಕಿ ಆಯಿ ಕೌದಿ ಹೊಲಿದ್ಲು, ಕೌದಿ 2-3 ವರ್ಷದಿಂದ ಕೌದಿ ಹೊಲೆ ಸಲಗೆ ಲ್ಯಾಬಿ ಮಾಡಿದ್ಲು. ಇವತ್ ಹೊಲಿಬೇಕು ನಾಳೆ ಹೊಲಿಬೇಕು ಅಂತ ಹೊಲೆದೇ ಆಗಿದ್ದಿಲ್ಲ. ಒಂದು ದಿವಸ ಸಿಟ್ಟಿಗೇರಿ ಮುಂಜಾನೆ ಎದ್ದು ಕುಂದಿರ್ತಾಳ, ಇವತ್ತು ಹೊತ್ತು ಮುಳುಗಟ್ರಾಗೆ ಏನೇ ಮಾಡಿ ಕೌದಿ ಹೊಲ್ದೇ ಉಣ್ಬೇಕು, ಅಲ್ಲಿ ತಕ ಉಣೋದಿಲ್ಲ ಅಂತ ಹೇಳಿ ಒಂದು ಕಪ್ ಚಾ ಕುಡಿದು ಕುಂದಿರ್ತಾಳ. ಮುಂಜಾನೆಯಿಂದ ಸಾಯಂಕಾಲ ತಕ ಕೌದಿ ಹೊಲಿ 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 ಹೊಲ್ದು ಮುಗಿಸಿದ್ಲು. ಸೂರ್ಯ ಮುಳುಗಲಾಕ ಬಂದಿತ್ತ, ಕೌದಿ ಮುಗೀತಂತ ತಿಳ್ಕೊಂಡು ಎಷ್ಟು ದಿವಸದಿಂದ ಹೊಲಿಬೇಕು ಅನ್ಕೊಂಡಿದ್ದೆ, ಇವತ್ತು ಮುಗೀತ್ ನೋಡು ಅಂತ ಹೇಳಿ ಕೌದಿ ಮುಗಿದ ಬಳಕ ಎದ್ದು ಜಾಡಿಸಿ ಮಡಸ್ತಾರ ನೋಡು. ಎದ್ದು ಜಾಡಿಸಿ ಮಡಚಬೇಕಾದ್ರೆ ಚಂತಕ ಹಚ್ಚಿದ ತ್ಯಾಪಿಗಳೆಲ್ಲ ಉಚ್ಚಿ ಬಿದ್ದಿದ್ದು. ಯಾಕೆ ಉಚ್ಚಿದ್ದು ಅಂತಂದ್ರ ಆಕಿ ಕೌದಿಗೆ ದಾರಕ್ಕೆ ಹಿಂದ ಗಂಟು ಹಾಕಲಾರ್ದೆ ಹೊಲಿದ್ಲು. ಹಂಗೆ ಮುಂದಕ್ಕೆ ಹೋಗ್ಕೋತಾನೆ ಹೋಗಿದ್ಲು, ದಾರ ಹಂಗೆ ಪಾಸ್ ಹಾಕೋತಾನೆ ಹೋಗಿತ್ತು. ಈಗ ನೀವು ದಾರಕ್ಕ ಗಂಟ್ ಹಾಕ್ಲಾರ್ದೆ ಮುದುಕಿ ಕೌದಿ ಹೊಲ್ದಂಗ ನೀವು 11 ದಿವಸ ಜರ ಕೇಳಿದ್ರಿ, ಹೊಳ್ಯಾಗ ಹುಣಸಿಕಾಯಿ ತೊಳ್ದಂಗ ಆತು. ಮುದುಕಿ ಕೌದಿ ಹೊಲ್ದಂಗ ಆಗ್ಬಾರ್ದು. ನಾವ್ ಹೇಳಿದ್ ನೆನ್ಪಿಟ್ಕೋಬೇಕು. ನೀವೇನ್ ಹಂಗ ಮಾಡಲ್ಲಂತ ನಾ ತಿಳ್ಕೊಂಡಿವಿ. ನಿಮ್ಮದು ನಮ್ಮ ಮ್ಯಾಲ ಬಹಳ ಭಕ್ತಿ ಅದ ಮತ್ತು ಪ್ರೀತಿ ಅದ. ಅದಕ್ಕೋಸ್ಕರವಾಗಿ 11 ದಿನ ನಿರಂತರವಾಗಿ ನೀವೆಲ್ಲರೂ ಕೇಳ್ಕೊಂಡವರಿದ್ದೀರಿ. ಇವತ್ತ 12ನೇ ದಿವಸಕ್ಕ ಬಹಳಷ್ಟು ನೀವು ಬೆಳಗ್ಗೆಲಿಂದ ಕಾರ್ಯಕ್ರಮ ಮಾಡ್ಕೊಂತ ಕೂತೀರಿ. ಒಂದು ಕಡೆ ಹೊಟ್ಟಿ ಹಸ್ತದ, ಮತ್ತೊಂದು ಕಡೆ ನೆತ್ತಿ ಹಸ್ತದ. 11 ದಿವಸ ನೆತ್ತಿ ಹಸ್ತಿದ್ದನ್ನ ಕೇಳಿ ಸಮಾಧಾನ ಆಗ್ಯದ. ಈಗ ಹೊಟ್ಟಿ ಹಸದಿದ್ದ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ಬೇಕು. ಅದಕ್ಕೆ ನೀವೆಲ್ಲರೂ ಕೇಳಿದಂತ ಎಲ್ಲಾ ತಾಯಂದಿರು ನಮ್ ಸಾಮ್ರಾಟ್ ಹೇಳ್ದಂಗ ಇವತ್ತು ನೀವೇನ್ ತಾಯಂದಿರೇನ್ ಇದ್ದೀರಲ್ಲ ಎಲ್ಲರೂ ಮನೆ ಕೆಲಸ ಮಾಡ್ಕೊಂಡು ಬರೇ ಅಡಿಗೆ ಮಾಡೋದಷ್ಟೇ ನಮ್ ಕೆಲಸ ಅಂತ ಅಲ್ಲ, ಅದರ ಜೊತೆಗೆ ಸಮಾಜದಲ್ಲಿ ಆಗುತ್ತಿರುವಂತ ಆಗು ಹೋಗುಗಳ ಕಡೆ ಲಕ್ಷ್ಯ ಕೊಡ್ಲಿಲ್ಲ ಅಂತಂದ್ರೆ ನಮ್ಮೆಲ್ಲರ ಮನೆತನಗಳು ನಾವೇ ಕುಂತು ಹಾಳು ಮಾಡ್ಕೊಳಕತ್ತೀವಿ. ಒಂದ್ಸಾರಿ ಕಿತ್ತೂರಿ ಚೆನ್ನಮ್ಮ ಯುದ್ಧದಲ್ಲಿ ಅಕಸ್ಮಾತ್ ಗಂಡ ಸರಿ ಹೋದ್ರು ಅಂತ ಹೇಳಿ, ತೀರಿ ಹೋದ್ರು ಅಂತ ಹೇಳಿ, ವೀರ ಮರಣವನ್ನ ಪಡೆದ್ರು ಅಂತ ಹೇಳಿ ಗಂಡ ಸತ್ತ ಸುದ್ದಿಯನ್ನ ಕೇಳಿ ಅಳ್ಕೊಂತ ಕಣ್ಣು ಮುಚ್ಚಿ ಕುಂದಿರ್ಲಿಲ್ಲ ಮನಿಯೊಳಗ. ಗಂಡ ವೀರ ಮರಣವನ್ನು ಪಡೆದಂತ ಸುದ್ದಿ ಕೇಳಬೇಕಾದ್ರೆ ಮತ್ತಿಷ್ಟು ವೀರಾವೇಶದಿಂದ ತನ್ನ ಸೀರಿ ಸೆರಗನ್ನ ಸೊಂಟಕ್ಕ ಸುತ್ತಕೊಂಡು ಅದೇ ಕುದುರೆ ಮ್ಯಾಲ ಕುಂತು ಬ್ರಿಟಿಷರ ವಿರುದ್ಧ ಹೋರಾಡಿದಂತ ವೀರ ಕನ್ನಡತಿ, ಕನ್ನಡದ ರಾಣಿ, ನಮ್ಮ ಕನ್ನಡದ ಗರತಿ, ನಮ್ಮ ಹೆಮ್ಮೆಯ ಕುವರಿ ಕಿತ್ತೂರಿ ಚೆನ್ನಮ್ಮ. ಇವತ್ತು ಕಿತ್ತೂರಿ ಚೆನ್ನಮ್ಮ ಬರೇ ಕಿತ್ತೂರಿನಲ್ಲಿ ಅಷ್ಟೇ ಅಲ್ಲ, ಇವತ್ತು ಪ್ರತಿಯೊಂದು ಊರೂರಿನಲ್ಲಿ ಆ ರೀತಿ ನಾವು ಆಗಬೇಕು. ನಮ್ಮೆಲ್ಲರ ಮನೆಯೊಳಗೆ ಒಬ್ಬೊಬ್ಬ ಕಿತ್ತೂರಿ ಚೆನ್ನಮ್ಮನಂಗ ನಾವೆಲ್ಲ ತಾಯಂದಿರು ಸಿದ್ಧರಾಗಬೇಕು. ಈ ರೀತಿ ಆಗಿದ್ವಿ ಅಂತಂದ್ರೆ ನಮ್ ನಾಡು ಶುದ್ಧ ಆಗ್ತದೆ, ನಮ್ಮೂರು ಶುದ್ಧ ಆಗ್ತದೆ, ನಮ್ಮ ಮನೆಗಳು ಬಲಿಷ್ಠ ಆಗ್ತಾವ. ನಮ್ಮ ಮನೆಯಲ್ಲಿ ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಂದು ಊರಿನಲ್ಲಿ, ಪ್ರತಿಯೊಂದು ಗಲ್ಲಿಯಲ್ಲಿ ದುಷ್ಟರ ಸಂಖ್ಯೆ, ಕಳ್ಳರ ಸಂಖ್ಯೆ, ಸುಳ್ಳರ ಸಂಖ್ಯೆ, ಕುಡುಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದೆಲ್ಲವನ್ನ ನಿಯಂತ್ರಣ ಮಾಡಬೇಕಾಯಿತು ಅಂತ ಕೇಳಿದ್ರೆ ಬರೇ ಇಬ್ಬರಿಂದ ಮಾತ್ರ ಸಾಧ್ಯ. ಒಬ್ಬರು ಗುರುಗಳು, ಮತ್ತೊಬ್ಬರು ತಾಯಂದಿರರು. ತಾಯಂದಿರು ತಮ್ಮ ಕರ್ತವ್ಯಕ್ಕೆ ಸಿದ್ಧರಾಗಬೇಕು, ಗುರುಗಳಾದಂತ ನಾವು ನಮ್ಮ ಕರ್ತವ್ಯಕ್ಕೆ ಸಿದ್ಧರಾಗಬೇಕು. ನಾವು ನೀವು ಎಲ್ಲರೂ ಒಂದಾಗಬೇಕು. ದೇಶದ, ನಾಡಿನ, ಸಮಾಜದ, ಊರಿನ ಚಿಂತೆಯನ್ನು ಮಾಡಿದಾಗ ಈ ನಾಡು, ನಾವು ನೀವು ಈ ಸಮಾಜ ಸುಧಾರಣೆಯಾಗುವುದರಲ್ಲಿ ಮತ್ತೊಂದು ಮಾತಿಲ್ಲ ಅನ್ನುವಂತ ಮಾತು ಹೇಳಿ, ಊರಿನ ಚಿಂತೆ ಸಮಯ ಬಹಳಷ್ಟಾಗಿರೋದ್ರಿಂದ ನೀವೆಲ್ಲ ತಾಯಂದಿರರು 11 ದಿನಗಳವರೆಗೂ ಈ ಊರಿನ ಎಲ್ಲ ಗಣ್ಯಮಾನ್ಯ ಭಕ್ತಾದಿಗಳು, ಯುವಕರು, ವಿದ್ಯಾವಂತರು ಪ್ರತಿಯೊಬ್ಬರನ್ನು ಕೂಡಿ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಶೇಷ ರೀತಿಯಿಂದ ಅಕ್ಕಪಕ್ಕದ ಹಳ್ಳಿಯಿಂದ ಬಂದಿರುವಂತ ಎಲ್ಲ ಗಣ್ಯಮಾನ್ಯ ಭಕ್ತಾದಿಗಳು ಪ್ರತಿಯೊಬ್ಬರನ್ನು ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನವನ್ನು ಕೇಳಿ ಅದನ್ನ ಪಾಲಿಸಲಿಕ್ಕೆ ನೀವೆಲ್ಲರೂ ಸಿದ್ಧರಾಗಿದ್ದೀರಿ. ಹಣೆಯಲ್ಲಿ ವಿಭೂತಿ ಧಾರಣೆ, ಲಿಂಗ ಧಾರಣೆ, ಲಿಂಗ ಪೂಜೆ, ಗುರುವಿನ ಮಾರ್ಗದರ್ಶನ, ಮಂತ್ರ ಜಪ, ಈ ಎಲ್ಲ ಪ್ರಜ್ಞೆಯನ್ನು ಇಟ್ಟುಕೊಂಡು ಪ್ರತಿಯೊಬ್ಬರು ಪಾಲಿಸುವಂತ ಕೆಲಸ ಮಾಡಬೇಕು.
ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯ ಸಂಸ್ಕಾರವನ್ನು ಕೊಡಬೇಕು. ನೀವೆಲ್ಲರೂ ಬರಾಗ ಒಳ್ಳೆ ರೀತಿಯಿಂದ ಗಟ್ಟಿ ಜೈಘೋಷ ಹೊಡಿತಿದ್ರಿ. ನೀವು ಜೈಘೋಷ ಹೊಡೆದನ್ನ ನೋಡಿದ್ರ, ನೀವು ಕೊಡ ಹೊತ್ತುಕೊಂಡಿದ್ದನ್ನ ನೋಡಿದ್ರ, ಕುಣಿಯೋದನ್ನ ನೋಡಿದ್ರ ನೋಡೋರಿಗೂ ಕುಣಿಬೇಕು ಅನಿಸ್ತಿತ್ತು. ಅಷ್ಟೊಂದು ಚೆಂದಾಗಿ ನೀವು ಕಾರ್ಯಕ್ರಮ ಮಾಡ್ಕೊಂಡು ಬಂದ್ರಿ. ಎಲ್ಲರೂ ಜೈಘೋಷ ಹೊಡೆದ್ರು ಒಬ್ರೊಬ್ರು ಸುಮ್ಮನೆ ಕೂಡ್ತಿದ್ರು. ಯಾಕಂದ್ರೆ ಕಾರ್ಯಕ್ರಮದಾಗನು ಅವ್ರು ಏನೇನೋ ನೆನಪು ಮಾಡ್ಕೊಂಡಿರ್ತಾರೆ. ಒಬ್ಬ ಹೆಣ್ಮಗಳು ಜೈಘೋಷ ಹೊಡೆಯೋ ಟೈಮ್ನೊಳಗ ಸುಮ್ನೆ ಕುಂದಿರ್ತಿದ್ಲು. ಏ ಸುಮ್ನೆ ಯಾಕೆ ಕುಂದಿರ್ತಿ, ಜೈಘೋಷ ಹೊಡಿ ಅಂತಂದ್ರೆ ಆಕಿ ಮರುದಿನ ಹಿಡಿದು ಜೈಘೋಷ ಹ್ಯಾಂಗ್ ಹೊಡಿತಿದ್ಲು ಅಂದ್ರೆ ಎಲ್ಲರೂ ಜೈ ಹೊಡಿಬೇಕಾದ್ರೆ ಆಕಿ ನೀವು ಅಂದಂಗೆ ಅಂತಿದ್ಲು. ಮುಂದಿನವರು ಜೈಘೋಷ ಹೊಡೆಯವರು ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ ಅಂದ್ರ ಆಕಿ ಅನ್ಬೇಕಿಲ್ಲ, ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ ಅಂತಿದ್ದಿಲ್ಲ, ಆಕಿ ನೀವು ಅಂದಂಗೆ ಅಂತಿದ್ಲು. ಯಾಕೆ ಯಮ್ಮ ನೀ ಅಂದಂಗೆ ಅಂತಿದ್ದಿಲ್ಲವ, ಎಲ್ಲರೂ ಜೈ ಹೊಡೆದ್ರ ಅಂದ್ರ ಆಕಿ ಹೇಳ್ತಿದ್ಲು, ನನ್ನ ಗಂಡನ ಹೆಸರು ರೇವಣ ಸಿದ್ದಪ್ಪ, ಗಂಡನ ಹೆಸರು ಹೇಳ್ದಂಗ ಆಗ್ತದ ಅಂತೇಳಿ ನೀವು ಅಂದಂಗೆ ಅಲ್ಲಕತ್ತೀನಿ ಅಂದಳು. ಈ ಟೈಪ್ನು ಕೆಲವು ವೆರೈಟಿ ಜನ ಇರ್ತೀರಿ ನಾವೆಲ್ಲ. ಹಂಗೇನು ಮಾಡ್ಲಾರ್ದನೆ ಭಗವಂತನ ನಾಮಸ್ಮರಣೆಯಲ್ಲಿ ಯಾವುದೇ ಮುಲಾಜಿ ಇಲ್ಲದನೆ ನೆನೆಸ್ಬೇಕು. ನಮಗೆ ಜನ್ಮ ಕೊಟ್ಟವನು, ಬದುಕು ಕೊಟ್ಟವನು, ಬದುಕಿಗೆ ನಿತ್ಯ ಆಹಾರ ಆಕ್ಸಿಜನ್ ಕೊಡುವಂತವನು, ಅನ್ನ ನೀರು ಗಾಳಿಯನ್ನು ಕೊಡುವಂತ ಪರಮಾತ್ಮನಿಗೆ ಎಡೆಬಿಡದೆ ಸ್ಮರಿಸುವಂತ ದಿಟ್ಟತನವನ್ನು ನಾವು ತೋರಿಸದೇ ಇದ್ದರೆ ನಮ್ಮ ಬದುಕು ಎಲ್ಲಕ್ಕಿಂತಲೂ ಕನಿಷ್ಠವಾಗ್ತಾ ಇದೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಸ್ಮರಣೆಯಲ್ಲಿ ಇಟ್ಟುಕೊಂಡು ಧರ್ಮವಂತರಾಗಬೇಕು, ಆಚಾರವಂತರಾಗಬೇಕು ಅನ್ನುವಂಥ ಮಾತು ಹೇಳಿ 11 ದಿನಗಳ ಪರ್ಯಂತರವಾಗಿ ನಿರಂತರ ಕೇಳಿದಂತ ಮಾತುಗಳೆಲ್ಲರೂ ಸ್ಮರಣೆಯಲ್ಲಿಟ್ಟುಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡ್ರಿ. ದಿನಾಲೂ ಪೂಜೆಯನ್ನು ಮಾಡ್ಲಕತ್ರಿ. 11 ದಿನ.